ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಅನೇಕ ವೀಕ್ಷಕರು ಕಾಮೆಂಟ್ಗಳಲ್ಲಿ ಮತ್ತು ಕರೆ ಮಾಡಿ ಕುಟುಂಬದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿವೆ, ಯಾವುದಾದರೂ ಒಂದು ಉಪಾಯವನ್ನು ತಿಳಿಸಿಕೊಡಿ ಎಂದು ವಿಚಾರಣೆಯನ್ನು ಮಾಡಿರ್ತಾರೆ. ಕುಟುಂಬದಲ್ಲಿ ಅಂದರೆ ಪತಿ ಪತ್ನಿಯರ ನಡುವೆ, ದಂಪತಿಗಳ ನಡುವೆ ಇರತಕ್ಕಂತಹ ಸಮಸ್ಯೆಗಳಿರಬಹುದು. ಯಾವುದೋ ಒಂದು ವಿಷಯಕ್ಕಾಗಿ ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳವಾಡುವಂಥದ್ದು, ಒಬ್ಬರಿಗೊಬ್ಬರಿಗೆ ಅನ್ಯೂನ್ಯತೆಯಲ್ಲಿ ಇರತಕ್ಕಂತಹದ್ದು. ಈಗ ಕೆಲವೊಂದು ಸ್ತ್ರೀಯರು ಕರೆ ಮಾಡಿ, ಅತ್ತೆ ನನ್ನೊಂದಿಗೆ ಹೊಂದಿಕೊಳ್ತಿಲ್ಲ, ಮಾವನವರು ನನ್ನೊಂದಿಗೆ ಹೊಂದಿಕೊಳ್ತಿಲ್ಲ, ಹಾಗೆ ನಾದಿನಿಯರು, ಹೀಗೆ ಕುಟುಂಬ ಸದಸ್ಯರು ಪ್ರತಿಯೊಬ್ಬರೂ ನನ್ನನ್ನು ಶತ್ರುವನ್ನಾಗಿ ನೋಡ್ತಿದ್ದಾರೆ. ನಾನು ಎಷ್ಟೇ ಅವರ ಬಳಿ ಆತ್ಮೀಯನಾಗಿರಲು ಪ್ರಯತ್ನಿಸಿದರೂ ಸಹ ಅವರು ನನ್ನನ್ನು ದೂರವಿಡುತ್ತಿರ್ತಾರೆ. ಈ ಒಂದು ಸಮಸ್ಯೆಗಳಿಗೆ ಯಾವುದಾದರೂ ತಾಂತ್ರಿಕ ವಿಧಾನವನ್ನು ತಿಳಿಸಿಕೊಡಿ ಎಂದು ಬಹಳಷ್ಟು ಕರೆಗಳು ಬಂದಿರುತ್ತವೆ. ಇಂದಿನ ಈ ಉಪಾಯವನ್ನು ಸ್ತ್ರೀಯರು ಪ್ರಯತ್ನಿಸಬಹುದು, ಪುರುಷರು ಪ್ರಯತ್ನಿಸಬಹುದು. ಪುರುಷರು ಕುಟುಂಬದಲ್ಲಿ ಪತ್ನಿ ನನ್ನ ಮಾತುಗಳನ್ನು ಕೇಳ್ತಿಲ್ಲ ಅಥವಾ ಮಕ್ಕಳು ನನ್ನ ಮಾತುಗಳನ್ನು ಕೇಳ್ತಿಲ್ಲ, ಹೀಗೆ ಕುಟುಂಬ ಸದಸ್ಯರು ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ತುಂಬ ಸುಲಭವಾದಂತಹ ಒಂದು ವಿಧಾನವನ್ನು ತಿಳಿಸಿಕೊಡ್ತೇನೆ. ತಾಂತ್ರಿಕ ವಿಧಾನಗಳು ನಂಬಿಕೆಯಿಂದ ಪ್ರಯತ್ನಿಸಬೇಕು. ವಿಶ್ವಾಸದಿಂದ ಪ್ರಯತ್ನಿಸಿದರೆ ನಾವು ಇವುಗಳಿಂದ ಶೀಘ್ರವಾಗಿ ಫಲವನ್ನು ಪಡೆಯಬಹುದು. ಈ ಉಪಾಯವನ್ನು ಗುರುವಾರದಂದು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯ ಮಧ್ಯಕಾಲದಲ್ಲಿ ಪ್ರಯತ್ನಿಸಬಹುದು. ಈ ಉಪಾಯಕ್ಕೆ ನಮಗೆ ಬೇಕಾಗಿರತಕ್ಕಂತಹ ಸಾಮಗ್ರಿಗಳೆಂದರೆ ಕರಿಮೆಣಸು, ಅಂದರೆ ಕಾಳುಮೆಣಸು ಅಂತ ಹೇಳ್ತಾರೆ, ಹಾಗೆ ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರ ಮತ್ತು ಹಳದಿ ವಸ್ತ್ರ. ಮೊದಲಿಗೆ ಮಾಡಬೇಕಾಗಿರೋದಿಷ್ಟೇ, ಸ್ವಲ್ಪ ಮಟ್ಟಿಗೆ ಮೆಣಸನ್ನು ಈ ಒಂದು ಹಳದಿ ಬಣ್ಣದ ವಸ್ತ್ರದಲ್ಲಿ ಹಾಕಿ, ನಂತರ ಪಚ್ಚಕರ್ಪೂರ ನಮಗೆ ಕಿರಾಣ ಶಾಪ್ಗಳಲ್ಲಿ, ಪೂಜಾ ಶಾಪ್ಗಳಲ್ಲಿ ದೊರೆಯುತ್ತವೆ ಪಚ್ಚಕರ್ಪೂರ. ಸ್ವಲ್ಪ ಮಟ್ಟಿಗೆ ಪಚ್ಚಕರ್ಪೂರವನ್ನು ತೆಗೆದುಕೊಳ್ಳಿ. ಪಚ್ಚಕರ್ಪೂರವನ್ನು ಈ ವಸ್ತ್ರದಲ್ಲಿ ಹಾಕಿ ಈ ವಸ್ತ್ರವನ್ನು ಒಂದು ಗಂಟನ್ನಾಗಿ ಮಾಡಿಕೊಳ್ಳಿ. ಗುರುವಾರದಂದು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ಬೋದು. ಈ ರೀತಿ ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. ಭಾಳಷ್ಟು ಅನೇಕರು ಕರೆ ಮಾಡಿ ಖರ್ಚಿಲ್ಲದೆ ನಾವು ಸ್ವತಃ ನಮ್ಮ ಕೈಯಲ್ಲೇ ಪ್ರಯತ್ನ ಮಾಡ್ತಕ್ಕಂತಹ ಉಪಾಯವನ್ನು ತಿಳಿಸಿಕೊಡಿ ಎಂದು ವಿಚಾರಣೆ ಮಾಡಿರ್ತಾರೆ. ಈ ರೀತಿ ಹಳದಿ ವಸ್ತ್ರದಲ್ಲಿ ಈ ಎರಡೂ ವಸ್ತುಗಳನ್ನು ಸೇರಿಸಿ ಈ ಒಂದು ಉಪಾಯಕ್ಕೆ ಮಂತ್ರವಿಲ್ಲ, ಯಾವುದೇ ಪೂಜೆ ಇಲ್ಲ, ತುಂಬ ಸುಲಭವಾಗಿರ್ತಕ್ಕಂತಹ ವಿಧಾನ. ಗುರುವಾರದಂದು ಈ ಗಂಟನ್ನು ದೇವತಾ ಮರದ ಬುಡಗಳಲ್ಲಿಟ್ಟು ಅಲ್ಲಿಂದ ಹಿಂತಿರುಗಬೇಕು. ಹಿಂತಿರುಗಿದರೆ ಆ ಒಂದು ಸ್ಥಳದಿಂದ ಹಿಂತಿರುಗಿ ನೋಡದಂತೆ ನೀವು ಮರಳಿ ಬರಬೇಕು. ಹನ್ನೊಂದು ಗುರುವಾರ ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಿಮ್ಮ ಕುಟುಂಬ ಸದಸ್ಯರು ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಹಾಗೆ ಸ್ತ್ರೀಯರು ತಮ್ಮ ತಿಂಗಳ ಸಮಸ್ಯೆಗಳಂದು ಈ ಉಪಾಯವನ್ನು ಪ್ರಯತ್ನ ಮಾಡಬಾರದು. ಅದಾದ ನಂತರ ಮತ್ತೆ ಬರುವಂತಹ ಗುರುವಾರವನ್ನು ಕೌಂಟ್ ಮಾಡಿಕೊಂಡು ನೀವು ಹನ್ನೊಂದು ಗುರುವಾರ ಈ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಮಂತ್ರವಿಲ್ಲದ, ಯಾವುದೇ ಪೂಜೆ ಇಲ್ಲದಂತಹ ಈ ಉಪಾಯವನ್ನು ಪ್ರಯತ್ನಿಸುವಾಗ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಕುಟುಂಬ ಸದಸ್ಯರು, ಮಕ್ಕಳು, ಅತ್ತೆ ಅತ್ತೆ ಇರಬಹುದು ಅಥವಾ ನಿಮ್ಮ ಮಾವನವರು, ಹೀಗೆ ನಿಮ್ಮ ಮಕ್ಕಳಿರಬಹುದು, ಇಂತಹ ವ್ಯಕ್ತಿಗಳು ನನಗೆ ಅನುಕೂಲಕರವಾಗಿ ನಡೆದುಕೊಳ್ಳಬೇಕು ಎಂಬ ಸಂಕಲ್ಪವನ್ನು ಮಾಡಿಕೊಳ್ಳಿ. ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾ ಸಂಕಲ್ಪವನ್ನು ಮಾಡಿಕೊಂಡು ಹನ್ನೊಂದು ಗುರುವಾರ ಈ ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಕುಟುಂಬ ಸದಸ್ಯರೆಲ್ಲರೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ಹಾಗೆ ನಿಮಗೆ ತಾಳ್ಮೆ ಇದ್ದು ಸಮಯವೂ ಇದ್ದಲ್ಲಿ ಮಂಗಳವಾರದಂದು ಯಾವುದಾದ್ರೂ ಮಂಗಳವಾರ ಕುಂಕುಮವನ್ನು ಅಮ್ಮನವರ ಗುಡಿಗೆ ಕೊಟ್ಟು ಬನ್ನಿ. ಅಂದರೆ ನೀವು ಕುಂಕುಮವನ್ನು ದಾನ ಮಾಡ್ತಿಲ್ಲ, ಅಮ್ಮನವರ ಗುಡಿಗೆ ಕುಂಕುಮವನ್ನು ಕೊಟ್ಟು ದೇವಾಲಯಗಳಲ್ಲಿ ಬಳಸ್ತಕ್ಕಂತಹ ಕುಂಕುಮಾರ್ಚನೆಗೆ ಈ ಕುಂಕುಮವನ್ನು ಬಳಸಿ ಎಂದು ಅಲ್ಲಿರ್ತಕ್ಕಂತಹ ಅರ್ಚಕರು ಅಥವಾ ಪುರೋಹಿತರು ಯಾರಿರ್ತಾರೆ ಅವರಿಗೆ ಮಂಗಳವಾರದಂದು ಸ್ವಲ್ಪ ಕುಂಕುಮವನ್ನು ಕೊಟ್ಟು ಬನ್ನಿ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಕುಂಡಲಿಯಲ್ಲಿರ್ತಕ್ಕಂತಹ ಶನಿದೋಷ, ಕುಜನ ಪ್ರಭಾವ, ರಾಹು ಕೇತುವಿನ ಪ್ರಭಾವಗಳು ಬಲವಾದಾಗ ಏನಾಗುತ್ತೆ, ಈ ರೀತಿ ಸಮಸ್ಯೆಗಳು ಅಂದರೆ ಕುಟುಂಬ ಸದಸ್ಯಗಳು ಕಾಣ್ತಿರ್ತೀರಿ. ತುಂಬ ಸರಳವಾದಂತಹ ವಿಧಾನವನ್ನು ತಿಳಿಸಿದ್ದೇನೆ. ಹನ್ನೊಂದು ಗುರುವಾರ ಈ ವಸ್ತ್ರದಿಂದ ಮಾಡ್ತಕ್ಕಂತಹ ಪರಿಹಾರ ಹನ್ನೊಂದು ಗುರುವಾರ ಮಾಡಬಹುದು. ನಂತರ ನಿಮಗೆ ಅನುಕೂಲವಿದ್ದರೆ ಮಂಗಳವಾರದಂದು ನಾನು ಹೇಳಿದ ರೀತಿ ಕುಂಕುಮವನ್ನು ಅಮ್ಮನವರ ಗುಡಿಯಲ್ಲಿ, ಅಂದರೆ ದೇವತೆಗಳ ದೇವಾಲಯಗಳಲ್ಲಿ ಕೊಟ್ಟು ಈ ಕುಂಕುಮವನ್ನು ಕುಂಕುಮಾರ್ಚನೆಗೆ ಬಳಸಿ ಎಂದು ನೀವು ದೇವಾಲಯಗಳಲ್ಲಿ ಆ ಒಂದು ಕುಂಕುಮವನ್ನು ಕೊಟ್ಟು ಬರೋದ್ರಿಂದಲೂ ಸಹ ಕುಟುಂಬ ಸದಸ್ಯರಲ್ಲಿ ಐಕ್ಯತೆ ಬೆಳೆಯುತ್ತೆ. ಕುಟುಂಬ ಸದಸ್ಯರಲ್ಲಿರ್ತಕ್ಕಂತಹ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ದೂರವಾಗ್ತದೆ. ಪ್ರತಿಯೊಬ್ಬರು ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ತುಂಬ ಸರಳವಾದ ಹಾಗೆ ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಮಾಹಿತಿಯನ್ನು ತಿಳಿಸಿದ್ದೇನೆ. ಸ್ವತಃ ನೀವು ನಿಮ್ಮ ಕೈಯಲ್ಲೇ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಹತ್ತಾರು ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.